ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಬೆಳಗಾವಿಯಲ್ಲಿ ಬಿಜೆಪಿಯಿಂದ ರಸ್ತೆ ತಡೆದು ಪ್ರತಿಭಟನೆ. ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ್ ಹತ್ಯೆ ಪ್ರಕರಣ ಖಂಡಿಸಿ, ಅಂಜಲಿ ಕುಟುಂಬಕ್ಕೆ ನ್ಯಾಯ ಕೊಡಿಸಲು ಆಗ್ರಹಿಸಿ ಬೆಳಗಾವಿಯಲ್ಲಿ ಬಿಜೆಪಿಯಿಂದ ರಸ್ತೆ ತಡೆದು ಪ್ರತಿಭಟನೆ. ನಗರದ ಚೆನ್ನಮ್ಮ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ, ಮಾಜಿ ಶಾಸಕ ಸಂಜಯ್ ಪಾಟೀಲ್, ಜಿಲ್ಲಾ ಅಧ್ಯಕ್ಷ ಸುಭಾಷ್ ಪಾಟೀಲ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿ, ರಾಜ್ಯದಲ್ಲಿ ಪದೇ ಪದೇ ಹೆಣ್ಣು ಮಕ್ಕಳ ಹತ್ಯೆಯನ್ನು ಬಲವಾಗಿ ಖಂಡಿಸಿ ಬೆಳಗಾವಿ ಡಿಸಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ರವಿ ಗಜ್ಬರ್ ಜೊತೆ ರಾಮಗೌಡ್ ಪಾಟೀಲ್, ಬೆಳಗಾವಿ.
ಅಂದ್ರ ಜಂಗಲ್ ರಾಜ್ಯದಲ್ಲಿ ಯಾವ ತರದ ಹತ್ಯೆ ಆಗ್ತಾ ಇದೆ, ಜಂಗಲ್ ರಾಜ್ಯದಲ್ಲಿ ಯಾವ ತರದ ಕೊಲೆ ಆಗ್ತಾ ಇದೆಯಲ್ಲ, ಅದೇ ಪ್ರಕಾರ ಕರ್ನಾಟಕದಲ್ಲಿ ಸುರಕ್ಷತಾ ನೀಡ್ತಾ ಇಲ್ಲ ಈ ಸರ್ಕಾರ. ಹಾಗೂ ನೇಹಾ ಹಿರೇಮಠದ ಯಾವಾಗ ಪ್ರಕರಣ ಆಗಿದೆಯಲ್ಲ, ಆವಾಗ ಈ ಸರ್ಕಾರ ಎಚ್ಚೆತ್ತು ಅವರು ಮೊದಲೇ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ನನಗೆ ಕೊಲೆ ಬೆದರಿಕೆ ಇದೆ, ದಯವಿಟ್ಟು ರಕ್ಷಣೆ ಕೊಡ್ರಿ ಅಂತ ಕೇಳಿದ ಮೇಲೇನು ಈ ಸರ್ಕಾರ, ಪೊಲೀಸ್ ಅವರು ವಿಫಲ ಆಗಿದ್ದಾರೆ, ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ನಾ ತುರಂತ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಎಲ್ಲಿಂದ ಹುಬ್ಬಳ್ಳಿಯಲ್ಲಿ, ನಮ್ಮ ಬೆಳಗಾವಿನಲ್ಲಿ ಪ್ರಕರಣ ಆಗಿದೆ, ನಮ್ಮ ಮಹಿಳೆಯರಿಗೆ ಸುರಕ್ಷತಾ ನೀಡಲಿಕ್ಕೆ.